ನಮಸ್ಕಾರ ರೀ ಎಲ್ಲ ಕರ್ನಾಟಕ ನಾಡ ಜನತೆಗೆ. ಇವತ್ತು ನಾವು ಎಲ್ಲಿ ಬಂದೀವಪ್ಪ ಅಂತಂದ್ರೆ ವಿಜಯಪುರದ ಒಂದು ಪ್ರೇಕ್ಷಣೀಯ ಸ್ಥಳಗಳನ್ನು ವೀಕ್ಷಣೆ ಮಾಡೋದಸ್ಕ ಮಾಡೋದಕ್ಕೋಸ್ಕರವಾಗಿ ನಾನು ಮತ್ತು ನಮ್ಮ ಸ್ನೇಹಿತ, ಸ್ನೇಹಿತರ ಚಾಚಾ ಮೂರು ಜನ ಸೇರಿಕೊಂಡು ಇವತ್ತು ಬಂದಿದ್ದೀವಿ. ಬರ್ರಿ, ಬಿಜಾಪುರ ವೀಕ್ಷಣೀಯ ಸ್ಥಳಗಳು ಯಾವ್ಯಾವು ಅಂತ ನೋಡ್ಕೊಂಡು ಬರೋಣ.
ಫ್ರೆಂಡ್ಸ್, ಮತ್ತೆ ತಡ ಮಾಡೋದು, ಇಲ್ಲಿಂದ ಬಿಜಾಪುರದಿಂದ ನಮ್ಮ ಮೊದಲನೆಯ ಸ್ಥಳ ಸ್ಥಳದ ಕಡೆಗೆ ನಮ್ಮ ಮೊದಲನೇ ಹೆಜ್ಜೆ ಇಡ್ತಾ ಇದ್ದೀವಿ. ಅದುವೇ ಇಬ್ರಾಹಿಂ ರೋಜಾ. ಇಬ್ರಾಹಿಂ ರೋಜಾದ ಸುಂದರವಾದ ನಿರ್ಮಾಣದ ನೋಟವನ್ನು ತೋರಿಸುವುದರ ಜೊತೆಗೆ ಅದರ ಒಂದು ಕಿ- ಸಣ್ಣದಾದ ಕಿರುಪರಿಚಯ ನಿಮಗೆ ತೋರಿಸಿಕೊಡ್ತೇವೆ ಅಂತ ಹೇಳಕ್ಕೆ ಇಷ್ಟಪಡ್ತಾ. ನಿಮ್ಮ ಮುಂದೆ ಕಾಣುತ್ತಿರುವ ಈ ಒಂದು ದೃಶ್ಯ ಹದಿನಾರು ನೂರ ಇಪ್ಪತ್ತಾರರಲ್ಲಿ ಎರಡನೇ ಇಬ್ರಾಹಿಂ ಆದಿಲ್ ಶಾ ಸಮಾಧಿ ಸ್ಥಳವಾಗಿದೆ ಅಂತ ಹೇಳ್ತಾ ಹೇಳ್- ಹೇಳ್ತೇನೆ ಫ್ರೆಂಡ್ಸ್. ಇದನ್ನು ತನ್ನ ಧರ್ಮಪತ್ನಿಯಾದ ತಾಜ್ ಸುಲ್ತಾನಳ ಚಿರ ನೆನಪಿಗಾಗಿ ಕ ಕಟ್ಟಿಸಿದಂಥ ಇದು ಕಟ್ಟಿಸಿದಂಥ ಸ್ಥಳವಾಗಿದೆ. ಆದರೆ ಇದಕ್ಕೆ ಈಗಲೂ ಕೂಡ ಇಬ್ರಾಹಿಂ ರೋಜಾ ಅಂತಾನೆ ಕರೆಯುತ್ತಾರೆ. ಯಾಕನ್ ಯಾಕಂತಂದರೆ ಹೆಂಡತಿಗಿಂತ ಮೊದಲು ತಾನೇ ಇಬ್ರಾಹಿಂ ಆದಿಲ್ ಶಾಹನು ತೀರಿ ಹೋಗಿದ್ದರಿಂದ ಇವತ್ತಿಗೂ ಕೂಡ ಇಬ್ರಾಹಿಂ ರೋಜಾ ಅಂತಲೇ ಇದಕ್ಕೆ ಕರೆಯುವುದು ವಾಡಿಕೆ. ಇದನ್ನು ಕಟ್ಟಿಸಿದವನು ಕಟ್ಟಿಸಿದ ಇಂಜಿನಿಯರ್ ಮಲಿಕ್ ಸಂದಲನು ಅಂತ ಇವನ ಹೆಸರು. ಕಲ್ಲಿನಲ್ಲಿ ಕಟ್ಟಿದಂಥ ಈ ಒಂದು ಕಟ್ಟಡ ಕುರಾನಿನ ಶ್ಲೋಕ ಹಾಗೂ ನಕ್ಷೆಗಳನ್ನು ಸುಂದರವಾಗಿ ಚಿತ್ರಿಸಿದ ಸ್ಥಳದ ಸ್ಥಳವೂ ಇದಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಪ್ರೀತಿಗೆ ಇರುವ ಒಂದು ಶಕ್ತಿ ಏನಂತ. ಆ ಇಬ್ರಾಹಿಂ ಆದಿಲ್ ಶಾಹನು ನಿರ್ಮಿಸಿದ ಈ ಒಂದು ಕಟ್ಟಡದ ಕಟ್ಟ ಕಟ್ಟಡವನ್ನೇ ಕಟ್ಟಡವೇ ಪ್ರೀತಿಗೆ ಮಾದರಿ. ಅಲ್ಲಿಂದ ನಾವು ಡೈರೆಕ್ಟಾಗಿ ಬಂದಿದ್ದು ಮಲಿಕ್ ಮೈದಾನ್ ತೋಪಿಗೆ ಫ್ರೆಂಡ್ಸ್. ಮಲಿಕ್ ಮೈದಾನದಲ್ಲಿರುವಂಥ ತೋಪನ್ನು ತೋಪಿನ ವೀಕ್ಷಣೆಗೋಸ್ಕರ ಬಂದ್ವಿ. ಅಲ್ಲಿರುವಂಥ ಮೈದಾನ ನೋಡಿ ಕಣ್ ತುಂಬಿಕೊಂಡಿವಿ. ಅದಾದಮೇಲೆ ಇಲ್ಲಿಯ ಒಂದು ವಾತಾವರಣ.
ಸುಮಾರು ಹದಿನೈದು ನೂರ ನಲವತ್ತೊಂಬತ್ತರಲ್ಲಿ ಅಹಮದ್ ನಗರ ನಗರದ ನಿಜಾಮ್ ಶಾಹಿಗಳು ಈ ತೋಪನ್ನು ಮಾಡಿಸಿದ ಮಾಡಿಸಿದ್ದು ಇತಿಹಾಸ. ಇದರ ಉದ್ದಳತೆ ಹದಿನಾಲ್ಕು ಫೂಟು ಇದ್ದು ಎತ್ತರಕ್ಕೆ ನಾಲ್ಕು ಫೂಟು ನಾಲ್ಕು ಫೂಟು ಹನ್ನೊಂದು ಇಂಚು ಇದೆ ಫ್ರೆಂಡ್ಸ್. ಇದು ಸುಮ ಸರಿಸುಮಾರು ಐವತ್ತೈದು ಟನ್ ಭಾರವಾಗಿ ವಾಗಿದೆ ಅಂತ ಹೇಳ್ತಾರೆ. ತಾಮ್ರ, ಹಿತ್ತಾಳಿ, ಕಬ್ಬಿಣ ಮತ್ತಿತರ ಧಾತುಗಳಿಂದ ಧಾತುಗಳ ಮಿಶ್ರಣದಿಂದ ನಿರ್ಮಾಣವಾಗಿದೆ ಅಂತ ಇತಿಹಾಸ ಹೇಳುತ್ತೆ ಫ್ರೆಂಡ್ಸ್. ಇದರ ಮೇಲ್ಬದಿ ಅರಬ್ಬಿ ಮತ್ತು ಫಾರ್ಸಿ ಪಾರ್ಸಿ ಅಕ್ಷರಗಳಲ್ಲಿ ಕೆತ್ತಲಾಗಿದೆ. ಸೊ ಅಲ್ಲಿಂದ ನಾವು ಬಂದಿದ್ದು ಹೈದರ್ ಬುರ್ಜ್ ಅಂದರೆ ಉಪ್ಲಿ ಬುರ್ಜಕ್ಕೆ. ಹೈದರ್ ಬುರ್ಜ್ ಅಲಿ ಆದಿಲ್ ಶಾಹನ ಕಾಲದಲ್ಲಿ ದಂಡಾಧಿಕಾರಿಯಾಗಿದ್ದ ಹೈದರ್ ಖಾನನು ಹದಿನೈದು ನೂರ ಎಂಬತ್ತ್ಮೂರರಲ್ಲಿ ಇದನ್ನು ಕಟ್ಟಿಸ್ತಾನೆ ಫ್ರೆಂಡ್ಸ್. ಇದರ ಎತ್ತರ ತೊಂಬತ್ತೈದು ಫೂಟು ಇದ್ದು ಮೇಲೆ ಎರಡು ತೋಪುಗಳು ಇದ್ದಾವೆ. ಒಂದು ಮೂವತ್ತು ಫೂಟು ಎಂಟು ಇಂಚಾಗಿದೆ, ಇನ್ನೊಂದು ಹತ್ತೊಂಬತ್ತು ಫೂಟು ಎಂಟು ಇಂಚ. ಎರಡು ತೋಪುಗಳ ಒಂದು ಉಪ್ಲಿ ಬುರ್ಜ್ ಅಂತ ಈ ಸ್ಥಳ ಇದಕ್ಕೆ ಕರೆಯುತ್ತಾರೆ. ಈ ಬುರುಜವು ಈ ಬುರುಜ್ ಕಾವಲುಗಾರರಿಗೋಸ್ಕರ ಕಟ್ಟಿದ್ದಾರೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಅಲ್ಲಿಂದ ಹಾಗೆ ನಾವು ಮುಂದೆ ಸಾಗಿ ಬಂದಿದ್ದು ಅಲಿ ರೋಜಾ ಅಂದರೆ ಬಾರಾ ಕಮಾನ್. ಇದು ಅಲಿಯ ಅರ್ಧಂಬರ್ಧ ನಿರ್ಮಿತವಾದ ಭವ್ಯ ಸ್ಮಾರಕ ಹದಿನಾರು ನೂರ ಎಪ್ಪತ್ತೆರಡರಲ್ಲಿ ನಿರ್ಮಿಸಲ್ಪಟ್ಟಿದೆ. ಅಲಿ ಅವರ ಹೆಂಡತಿ ಮತ್ತು ಅವರ ಹನ್ನೊಂದು ಜನ ಹೆಣ್ಣು ಮಕ್ಕಳ ಗೋರಿಗಳು ಈ ಒಂದು ಸ್ಮಾರಕದಲ್ಲಿ ಕಂಡುಬರುತ್ತವೆ. ಗೋರಿಯ ಎರಡೂ ಭಾಗಗಳಲ್ಲಿ ಏಳು ದೊಡ್ಡ ಕಮಾನುಗಳಿವೆ. ಅಲಿಯ ಗೋರಿಯು ಹಸಿರು ಬಣ್ಣದ ಸಂಗಮರಮರಿಯ ಕಲ್ಲಿನಿಂದ ನಿರ್ಮಿಸಿದ್ದು ಅಪೂರ್ವ ಶಿಲ್ಪಕಲೆಯ ದ್ಯೋತಕವಾಗಿದೆ. ಬಿಜಾಪುರದಲ್ಲಿ ನಿರ್ಮಿತವಾದ ಅನೇಕ ಸ್ಮಾರಕಗಳಲ್ಲಿ ತನ್ನದೇ ಆದ ವೈಶಿಷ್ಟ್ಯವನ್ನು ಹೊಂದಿರುವ ಈ ಒಂದು ಸ್ಮಾರಕ ವಿಜಯಪುರದಲ್ಲಿ ನೋಡಲು ಒಂದು ವಿಸ್ಮಯಕಾರಿ. ಸುತ್ತಲೂ ಹಚ್ಚ ಹಸಿರಿನಿಂದ ಕೂಡಿದ ಗಾರ್ಡನ್ ಮತ್ತು ಸಂಗಮರಮರಿಯ ಕಲ್ಲಿನಿಂದ ನಿರ್ಮಿಸಿ ನಿರ್ಮಿತವಾದ ಈ ಒಂದು ಅಪೂರ್ವವಾದ ಶಿಲ್ಪಕಲೆಯ ದ್ಯೋತಕವು ಈ ಒಂದು ಅಲಿಯ ಕುಟುಂಬದವರ ಗೋರಿಗಳನ್ನು ನಾವು ಇಲ್ಲಿ ಕಾಣಬಹುದು.
ವಿಡಿಯೋ ಮಾಡಿ ನಮ್ಗೆ ಸ್ವಲ್ಪ ಬೇಸರ ಐತ್ರಪ್ಪ, ಅದ್ರ ಸಲಿಂದ ಈ ಬಾದಾಮ್ ಶೇಕ್ ತೊಗೊಂಡು ಕುಡಿದು ಒಂದು ಸ್ವಲ್ಪ ಆರಾಮ್ ಮಾಡಿ ಆಮೇಲೆ ಇಲ್ಲಿಂದ ನಮ್ಮ ಪಯಣ. ಇಲ್ಲಿಗೆ ಬಂದ ಮೇಲೆ ನಮಗೂ ಯಾಕೋ ಸ್ವಲ್ಪ ಮೈ ಜುಮ್ ಅನಿಸುತ್ತು ಫ್ರೆಂಡ್ಸ್. ಹದಿನೈದು ನೂರ ಅರವತ್ತೈದರಲ್ಲಿ ಒಂದನೆಯ ಮತ್ತು ಐದನೆಯ ಅಲಿ ಆದಿಲ್ ಶಾಹನು ಕಟ್ಟಿಸಿದ ಈ ಒಂದು ಸ್ಮಾರಕ ನೋಡಿದ ಮೇಲೆ ಇದರಲ್ಲಿ ಎರಡು ಸಾವಿರದ ಎರಡು ನೂರ ಐವತ್ತು ಕಮಾನುಗಳು ಇದ್ದವು ಫ್ರೆಂಡ್ಸ್. ಮತ್ತು ಮೆಹರಾಬಕ್ಕೆ ಚಿನ್ನದ ಮೆರಗನ್ನು ಕೊಡಿಸಿದ್ದು, ಕುರಾನಿನ ಶ್ಲೋಕಗಳನ್ನು ಡಿಸೈನ್ ಆಕೃತಿಯೊಂದಿಗೆ ತೆಗೆಸಿದ್ದನ್ನು ಇಲ್ಲಿ ನಾವು ಕಾಣಬಹುದು ಫ್ರೆಂಡ್ಸ್. ಒಂದು ಲಕ್ಷದ ಹದಿನಾರು ಸಾವಿರ ಚದರ್ ಫೀಟ್ ಇರುವಂಥ ಈ ಜಾಗ, ಇದರಲ್ಲಿ ಸರಿಸುಮಾರು ಐವತ್ತು ದೊಡ್ಡ ಕಮಾನನ್ನು ಕಮಾನುಗಳನ್ನು ಹೊಂದಿದೆ ಮತ್ತು ಮೂವತ್ತ್ಮೂರು ಡಿಸೈನ್ಗಳ ಕಿಟಕಿ ಹೊಂದಿದೆ ಹಾಗೂ ಒಂದು ದೊಡ್ಡದಾದ ಬಾಗಿಲನ್ನು ಸಹ ಇದು ಹೊಂದಿದೆ ಫ್ರೆಂಡ್ಸ್. ಈ ಬಾಗಿಲದ ಹೆಸರು ಔರಂಗಜೇಬ್ ಗೇಟ್ ಅಂತ. ಇದರಲ್ಲಿರುವ ನೀರಿನ ಸಣ್ಣದಾದ ಕಾರಂಜಿ ನೋಡಿ ಮನದಲ್ಲಿ ಏನೋ ಒಂಥರ ತಲ್ಲಣ ಆಗಿ ಖುಷಿಯಾಯಿತು ಫ್ರೆಂಡ್ಸ್. ಮತ್ತು ಈ ಕಟ್ಟಡದ ಒಳಗ ಒಳಭಾಗದಲ್ಲಿ ಫ್ರೆಂಡ್ಸ್ ತಾಜ್ ಮಹಲಿನ ಕಲರ್ ಕೂಡ ಕಾಣಬಹುದು. ಬಿಜಾಪುರದಲ್ಲಿ ಇನ್ನೊಂದು ಪ್ರಸಿದ್ಧಿಯಾದ ಸ್ಥಳಕ್ಕೆ ಭೇಟಿ ಕೊಟ್ಟೇ ಬಿಟ್ವಿ ಫ್ರೆಂಡ್ಸ್, ಅದುವೇ ಶಿವಗಿರಿ. ಏನಪ್ಪ ವಿಶೇಷ ಅಂತಂದರೆ ಶಿವನ ವಿಗ್ರಹ ಸರಿಸುಮಾರು ಹದಿನೆಂಟು ಹದಿನೆಂಟು ಎಕರೆ ವಿಸ್ತೀರ್ಣ ಹೊಂದಿರುವ ಈ ಒಂದು ಶಿವನ ವಿಗ್ರಹ ನೋಡುಗರನ್ನು ಕಣ್ ನೋಡುಗರ ಕಣ್ಣನ್ನು ಸೆಳೆಯುತ್ತದೆ. ಬಸಂತ್ ಕುಮಾರ್ ಪಾಟೀಲ್ ಅವರ ಕುಟುಂಬದವರ ಕುಟುಂಬದವರು ಈ ಒಂದು ನಿರ್ಮಾಣದ ಕಾರ್ಯವನ್ನು ಮಾಡಿದ್ದಾರೆ ಫ್ರೆಂಡ್ಸ್. ಮತ್ತು ಕರ್ನಾಟಕದಲ್ಲಿಯೇ ಎರಡನೆಯ ಅತಿ ಎತ್ತರದ ಮೂರ್ತಿ ಎಂಬ ಹೆಗ್ಗಳಿಕೆಗೆ ಈ ಒಂದು ಮೂರ್ತಿ ಪಾತ್ರವಾಗುತ್ತದೆ. ಬೃಹತ್ತಾದ ಆಕಾರವಾದ ಈ ಒಂದು ಶಿವನ ಮೂರ್ತಿ ಬರೋಬ್ಬರಿ ಒಂದು ಸಾವಿರದ ಐದು ಐದುನೂರು ಟನ್ ತೂಕ ಇದೆ ಫ್ರೆಂಡ್ಸ್. ಮತ್ತು ಇದು ಎರಡು ಸಾವಿರದ ಆರರಲ್ಲಿ ಈ ಒಂದು ಸ್ಥಾಪನೆಯ ಕಾರ್ಯವನ್ನು ಪೂರ್ಣಗೊಳ್ಳುತ್ತದೆ. ಎಂಬತ್ತೈದು ಅಡಿ ಎತ್ತರ. ಶಿವಮೊಗ್ಗದ ಆರು ಜನ ಶಿಲ್ಪಿಗಳು ಈ ಒಂದು ನಿರ್ಮಾಣದ ಕಾರ್ಯವನ್ನು ಪೂರ್ಣ ಮಾಡುತ್ತಾರೆ. ಮತ್ತು ಶಿವರಾತ್ರಿಯಂದು ಇಲ್ಲಿ ಮಹಾಶಿವರಾತ್ರಿ ಹಬ್ಬ ಆಚರಣೆ ಕೂಡ ಮಾಡುತ್ತಾರೆ ಫ್ರೆಂಡ್ಸ್. ಇದಿಷ್ಟು ಈ ಒಂದು ಮಹಾ ಮಹಾಶಿವನ ಪ್ರಸಿದ್ಧಿ.
ಅಲ್ಲಿಂದ ಹಾಗೆ ನಾವು ಮುಂದೆ ಸಾಗಿ ಬಂದಿದ್ದು ವಿಶ್ವದಲ್ಲಿಯೇ ಅತ್ಯಂತ ಎರಡನೇ ದೊಡ್ಡ ಬೃಹತ್ ಆಕಾರದ ಮತ್ತು ಗೋಲಾಕಾರದ ಭವ್ಯವಾದ ಸ್ಮಾರಕ, ಅದುವೇ ಗೋಲ್ ಗುಮ್ಮಟ್. ಮತ್ತು ಕರ್ನಾಟಕದ ತಾಜ್ ಮಹಲ್ ಅಂತಲೂ ಕೂಡ ಈ ಒಂದು ಪ್ರಸಿದ್ಧಿ ನಮ್ಮ ವಿಜಯಪುರದ ಗೋಲ್ ಗುಮ್ಮಟಕ್ಕೆ ಇದೆ ಫ್ರೆಂಡ್ಸ್. ಒಳಗಡೆ ಬಂದ ಮೇಲೆ ನಾವು ಮೊದಲು ಹೋಗಿದ್ದು ವಸ್ತು ಸಂಗ್ರಹಾಲಯದ ಕೊಠಡಿ ಕಡೆಗೆ ಫ್ರೆಂಡ್ಸ್. ಹಾಗೆ ಸುತ್ತಮುತ್ತ ತಂಪಾದ ಗಾಳಿ, ಸುದೀರ್ಘವಾದ ವಿಶಾಲವಾದ ಮೈದಾನ. ಇಲ್ಲಿಗೆ ಬಂದ ಮೇಲೆ ನಮಗೆ ನಮಗೂ ಕೂಡ ಏನೋ ಒಂಥರ ಮನದಲ್ಲಿ ಏನೋ ಒಂದು ಕುತೂಹಲ ಉಂಟಾಯಿತು ಫ್ರೆಂಡ್ಸ್. ಯಾಕಂತಂದರೆ ಪ್ರಾಚೀನ ರಾಜರ ಕಾಲದಲ್ಲಿ ಬಳಸುತ್ತಿದ್ದ ಪ್ರಾಚೀನ ಕಾಲದಲ್ಲಿ ರಾಜರುಗಳು ಬಳಸುತ್ತಿದ್ದಂತಹ ಒಂದು ಪ್ರತಿಯೊಂದು ಉಪಕರಣಗಳು ಮತ್ತು ಅವರು ಕೆತ್ತಿದಂಥ ಮೂರ್ತಿಗಳು, ಅವರ ಕಾಲದಲ್ಲಿ ಮುಂಚೂಣಿಯಲ್ಲಿರುವಂತಹ ಕಲೆ, ವಾಸ್ತುಶಿಲ್ಪ ಇತ್ಯಾದಿಗಳು ಮತ್ತು ಅವರು ಬಳಸುತ್ತಿದ್ದಂಥ ಪಿಂಗಾಣಿ ಪಾತ್ರೆಗಳು, ಅವರ ಪ್ರತಿಯೊಂದು ಸಲಕರಣೆಗಳು ಈ ಒಂದು ಕೊಠಡಿಯಲ್ಲಿ ನೋಡುಗರಿಗೆ ಸಂಗ್ರಹಿಸಿಡಲಾಗಿದೆ. ಒಳಗೆ ವಿಡಿಯೋ ಮಾಡ್ಲಿಕ್ಕೆ ಸೆಕ್ಯೂರಿಟಿಗಳು ಅನುಮತಿ ಕೊಡಲಿಲ್ಲ ರೀ ಫ್ರೆಂಡ್ಸ. ಹೀಗಾಗಿ ತುಡುಗಿಲಿ ಕಷ್ಟಪಟ್ಟು ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗ್ತದ ಅಷ್ಟು ವಿಡಿಯೋ ಪ್ರದರ್ಶನ ಮಾಡ್ಲ ಮಾಡಿ ನಿಮ್ಮ ಮುಂದೆ ತೋರಿಸುವಂಥ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀವಿ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಪ್ರಾಚೀನ ಕಾಲದ ರಾಜರುಗಳು ಬಳಸುತ್ತಿದ್ದಂತಹ ಪಿಂಗಾಣಿ ಪಾತ್ರೆಗಳ ಒಂದು ಒಂದು ಭವ್ಯವಾದ ನೋಟ. ಇದು ನೋಡ್ಬೋದು ಫ್ರೆಂಡ್ಸ್ ನೀವು, ರಾಜರ ಕಾಲದಲ್ಲಿ ಬಳಸುತ್ತಿದ್ದಂಥ ಯುದ್ಧ ಸಲ್ ಸಲಕರಣೆಗಳು, ಅವರ ಒಂದು ಕತ್ತಿ ಮತ್ತು ಅವರ ರಕ್ಷಾ ಕವಚ, ಪ್ರತಿಯೊಂದು ಸಲಕರಣೆಗಳು ಇಲ್ಲಿ ನೀವು ನೋಡ್ಬೋದು. ರಾಜ ಬಳಸಿದಂಥ ಮೈ ರಕ್ಷಾ ಕವಚ, ಕತ್ತಿ, ತೋಪು, ಬಂದೂಕಿನ ನಾಲೆ ಮತ್ತು ಚೂರಿಗಳು ಮತ್ತಿತರ ಸಲಕರಣೆಗಳು, ಅವರು ಬಳಸಿದಂತಹ ಆಗಿನ ಕಾಲದ ಸಣ್ಣ ಸಣ್ಣ ಚೂರಿಗಳು ಇಲ್ಲಿ ನೀವು ನೋಡಬಹುದು.
ಆಮೇಲೆ ಅಲ್ಲಿಂದ ನಮಗೆ ಕಂಡದ್ದು ಗೋಳಗುಮ್ಮಟವಾದ ಗೋಳಗುಮ್ಮಟದ ಒಂದು ಭವ್ಯವಾದ ದೃಶ್ಯ. ಈ ಒಂದು ಭವ್ಯವಾದ ಸ್ಮಾರಕದಲ್ಲಿ ಸುಲ್ತಾನ್ ಮಹಮ್ಮದ್ ಆದಿಲ್ ಶಾಹನ ಸಮಾಧಿ ನಮಗೆ ನೋಡಲು ಸಿಗುತ್ತದೆ ಫ್ರೆಂಡ್ಸ್. ಈ ಕಟ್ಟಡವು ಹದಿನಾರು ನೂರ ಇಪ್ಪತ್ತಾರರಿಂದ ಶುರುವಾಗಿ ಹದಿನಾರು ನೂರ ಐವತ್ತಾರರವರೆಗೆ, ಅಂದರೆ ಸುದೀರ್ಘವಾಗಿ ಮೂವತ್ತು ವರ್ಷಗಳ ಕಾಲದಲ್ಲಿ ಈ ಒಂದು ಕಟ್ಟಡ ಪೂರ್ಣಗೊಂಡು ಪೂರ್ಣ ಮಾಡ್ತಾರೆ ಫ್ರೆಂಡ್ಸ್. ಮತ್ತು ಇದರ ಎತ್ತರ ಹೆಚ್ಚು ಕಡಿಮೆ ನೂರ ಎಪ್ಪತ್ತೇಳು ಫೂಟ್ ಇದೆ ಫ್ರೆಂಡ್ಸ್, ನಾಲ್ಕು ಇಂಚು. ಗುಮ್ಮಟದ ಸುತ್ತಳತೆ ಸರಿಸುಮಾರು ನೂರ ನಲವತ್ತ್ನಾಲ್ಕು ಫೂಟ್ ಆಗ್ಯದ. ಈ ಗುಮ್ಮಟದಾಗ ಏನಪ್ಪ ವಿಶೇಷಪ್ಪ ವಿಶೇಷ ಅಂತಂದ್ರೆ ಪಿಸುಮಾತಿನ ಗ್ಯಾಲರಿ, ಅಂದ್ರೆ ಮ್ಯಾಗ ಒಳಗಿನ ಸೈಡ ಪಿಸುಮಾತಿನ ಗ್ಯಾಲರಿ ಅಂತ ಹೇಳಿ ಅದ ಫ್ರೆಂಡ್ಸ್. ಅಲ್ಲಿ ಹೋಗಿ ಒಂದು ಸರಿ ನಾವು ಚೀರ್ದೇವಪ್ಪ ಅಂತಂದ್ರೆ ಏಳು ಸಲ ಅದರ ಧ್ವನಿ, ನಮ್ಮ ಪ್ರತಿಧ್ವನಿ ಏಳು ಸರಿ ದ ಪ್ರತಿಧ್ವನಿಸ್ತದ ಅಂಥೇಳಿ ಇಲ್ಲಿ ನೋಡಿದೆವು ಫ್ರೆಂಡ್ಸ್. ಅದು ನಮಗೆ ಗೊತ್ತು ಕೂಡ ಆಯಿತು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಬಿಜಾಪುರದ ಸ್ಮಾರಕಗಳ ಒಂದು ಸಣ್ಣ ಅವರವರ ಸಂಸ್ಕೃತಿ ಹೇಗಿತ್ತು, ಮೊದಲೇ ಹೇಗೆ ಆಳ್ತಿದ್ರು ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ ನಿಮ್ಮ ಮುಂದೆ ತರುವ ಸಣ್ಣದೊಂದು ಪ್ರಯತ್ನ ಮಾಡಿದ್ದೀವಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೂ ನೀವು ಯಾವುದಾದ್ರೂ ಪ್ಲೇಸ್ ಇನ್ನೂ ತಿರುಗಾಡದಿದ್ದರೆ ಅದನ್ನು ಕಮೆಂಟ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ವಿರಾಮ ಕಳಿಸ್ತಾ ಇದ್ದೀನಿ. Thank you, ಧನ್ಯವಾದಗಳು.